ಸೈಡಲ್ಲಿ.
ಹಾಂ, ಇಲ್ಲಿ ನೋಡಿರಿ ಮೇಡಮ್. ಹಾಂ ರೀ.
ಬರ್ರಿ, ಹಿಂಗೆ ಒಳ ಬರ್ರಿ, ಹಿಂಗೆ ಒಳ ಬರ್ರಿ ನೀವು. ಹಾಂ, ಇಲ್ಲಿ ನೋಡ್ರಿ ಸರ್. ಗಜಾಪುರ ಸರ್, ಬರ್ರಿ ಮುಂದೆ. ಇಲ್ಲಿ ನೋಡ್ರಿ ಸರ್.
ನಮ್ಮ ನರ್ಸಿಂಗ್ ಆಫೀಸರ್ ಜಿಲ್ಲಾ ಅಧ್ಯಕ್ಷರು.
ಹ್ಞೂ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಬೆಳಗಿನ ಜಾವದಲ್ಲಿ ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಎಲ್ಲ ನಮ್ಮ ರಾಷ್ಟ್ರೀಯ ಅಭಿಯಾನ ಸಂಘದ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಸೇರಿ ಇವತ್ತಿನ ದಿವಸ ಇಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಜಿಲ್ಲಾ ಡಿಸ್ಟ್ರಿಕ್ಟ್ ಸರ್ಜನ್ ಸರ್ ಅವರಿಗೆ ನಾವು ಇವತ್ತ ನಮ್ಮ ಸಂಘದ ವತಿಯಿಂದ ಸನ್ಮಾನ ಸಮಾರಂಭ ಇಟ್ಕೊಂಡಿದ್ವಿ. ಈ ಸನ್ಮಾನ ಯಾಕಪ್ಪ ಅಂದ್ರೆ, ಈ ಜಿಲ್ಲಾ ಆಸ್ಪತ್ರೆಯಲ್ಲಿ ಜಿಲ್ಲಾ ಆಸ್ಪತ್ರೆ ಎಷ್ಟು ನೀಟಾಗಿ ಸ್ವಚ್ಛವಾಗಿ ಮೇಂಟೈನ್ ಮಾಡಿದ್ದಾರೆ, ಅದೇ ರೀತಿ ಇಲ್ಲೊಂದು ಉದ್ಯಾನವನವನ್ನು ಕೂಡ ಅವರು ಸೃಷ್ಟಿ ಮಾಡಿದ್ದಾರೆ. ಆ ಉದ್ಯಾನವನ ನಾವು ನೋಡಿರ್ಲಿಲ್ಲ. ಇಷ್ಟು ಬ್ಯೂಟಿಫುಲ್ ಆಗಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಉದ್ಯಾನವನ ಐತಿ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಸೊ ಇಲ್ಲಿ ಬಂದ್ಮೇಲೆ ನಮಗೇನು ಅನ್ನಿಸ್ತು, ಯಾವುದೋ ಒಂದು ಮಲೆನಾಡು ಅಂತ ಒಂದು ಸ್ಥಳಕ್ಕೆ ನಾವು ಇಲ್ಲಿ ಬಂದೇವನಪ್ಪ ಅಂತ ನಮಗೊಂದು ಫೀಲಿಂಗ್ ಬಂತು. ಈ ನಿಜವಾಗ್ಲೂ ಇಲ್ಲಿ ಶ್ರಮಿಸಿದಂತ ಎಲ್ಲಾ ಒಂದು ಸರ್ ಹೇಳ್ದಂಗ ಕ್ಲಾಸ್ ಡಿ ವರ್ಕರ್ ಆಗ್ಲಿ, ನಾನ್ ಕ್ಲಿನಿಕಲ್ ಸ್ಟಾಫ್ ಆಗ್ಲಿ, ಪ್ರತಿಯೊಬ್ರು ಇಲ್ಲಿ ಶ್ರಮ ಐತಿ. ಈ ಉದ್ಯಾನವನ ಇಷ್ಟು ಬ್ಯೂಟಿಫುಲ್ ಆಗಿ ಇಲ್ಲಿ ನಿರ್ಮಾಣಗೊಳ್ಬೇಕಾದ್ರೆ ಅವ್ರ ಶ್ರಮ ಐತಿ. ಸೊ ಅದನ್ನ ನಾವು ಅಪ್ರಿಶಿಯೇಟ್ ಮಾಡಬೇಕು ಅಂತೇಳಿ ನಾವು ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಸೇರಿ ಸರ್ ಅವರು ಇವತ್ತು ತಮ್ಮ ಅಮೂಲ್ಯವಾದ ಸಮಯ ನಮಗೆ ಕೊಟ್ಟರು. ಇವತ್ತು ಅವ್ರನ್ನ ಇಲ್ಲಿ ಕರೆದು ನಾವು ಸನ್ಮಾನ ಮಾಡಿದ್ವಿ. ಇಲ್ಲಿ ಸೇರಿದಂತ ಎಲ್ಲಾ ಪದಾಧಿಕಾರಿಗಳು, ಸದಸ್ಯರು, ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ನನ್ನ ಸಂಘದ ಪರವಾಗಿ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರು ಗೋಪಾಲ್ ರಬ್ಕೇವ್ ಅಂತ. ನಾನು ಆಪ್ತ ಸಮಾಲೋಚಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ಭಾಳ ಒಂದು ನಮ್ಮ ಸಂಘಕ್ಕೆ, ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿಗಳ ಆರೋಗ್ಯ ನೌಕರರ ಅಭಿಯಾನ ಸಂಘಕ್ಕೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ಇಲ್ಲಿ ನಮ್ಮ ಆಸ್ಪತ್ರೆಗೆ ಬಂದು, ಅವರು ಜಿಲ್ಲಾ ಆಸ್ಪತ್ರೆಗೆ ಬಂದು ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ನಾವು ಸಿದ್ದೇಶ್ವರ ವನ ಅಂತ ಮಾಡಿದ್ದೀವಿ, ಸಿದ್ದೇಶ್ವರ ಗಾರ್ಡ ಉದ್ಯಾನವನ ಅಂತ ಮಾಡಿದ್ದೀವಿ. ಇದು ಉದ್ಘಾಟನೆಯಾಗಿ ಒಂದೂವರೆ ವರ್ಷ ಆಯಿತು.
ಈ ಗಾರ್ಡನ್ ನೋಡಿದ್ರೆ ಬಹಳ ಖುಷಿ ಪಡುವಂಥದ್ದು ವಿಷಯ. ಇಲ್ಲಿ ಎಲ್ಲ ಹಚ್ಚು ಹಸಿರು ಕಾಣುತ್ತೆ. ನೀವು ಬೇಸಿಗೆಯಲ್ಲಿ ಬಂದರೂ ಕೂಡ ಎಷ್ಟೇ ಹಚ್ಚು ಹಸಿರು ಕಾಣುತ್ತೆ. ಎಲ್ಲ ಗಿಡಗಳನ್ನು ನೆಟ್ಟಿದ್ದೀವಿ. ಇದು ಲಾಸ್ಟ್ 1.5 ವರ್ಷದಿಂದ ನಾವು ಹೋದ ವರ್ಷ ಶ್ರೀಮಾನ್ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಶ್ರೀ MB Patil ಸಾಹೇಬರು ಬಂದು ಇದನ್ನು ಉದ್ಘಾಟನೆ ಮಾಡಿದರು. ಅವತ್ತಿಂದ ಇಲ್ಲಿವರೆಗೆ ನಮ್ಮ ಜಿಲ್ಲಾಧಿಕಾರಿ ಸಹಾಯದಿಂದ ನಮ್ಮೆಲ್ಲ ನಮ್ಮ ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿ ವತಿಯಿಂದ ನಮ್ಮ ಮುಖ್ಯವಾಗಿ ನಮ್ಮ ಜಿಲ್ಲಾ ಆಸ್ಪತ್ರೆ ಸಿಬ್ಬಂದಿಯ ಪರವಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಯಾಕಪ್ಪ ಅಂತಂದ್ರೆ ಈ ಗಾರ್ಡನ್ ಅಲ್ಲಿಂದ ಇಲ್ಲಿವರೆಗೆ ಬಹಳ ಚೆನ್ನಾಗಿ ನಾವು ಮೇಂಟೈನ್ ಮಾಡ್ತಾ ಬಂದಿದ್ದೀವಿ. ಇಲ್ಲಿದ್ದಂಥ ಎಲ್ಲ ಸರ್ವ ಸಿಬ್ಬಂದಿಗಳು ಧನ್ಯವಾದ ಹೇಳ್ತೀನಿ. ಈ ಸಂಘದವರು ಬಂದು ನನಗೆ ಧನ್ಯವಾದ ಹೇಳ್ತಾ ಇದ್ರು. ಅದು ನನಗಲ್ಲ, ಇದೆಲ್ಲ ನಮ್ಮ ಆಸ್ಪತ್ರೆ ಎಲ್ಲ ಕ್ಲಾಸ್ ಟಿ ನೌಕರರಾಗಲಿ ಅಥವಾ ನಾನ್ ಕ್ಲಿನಿಕಲ್ ಸ್ಟಾಫ್ ಆಗಲಿ, ನಮ್ಮ ಎಲ್ಲ ಪ್ಯಾರಾಮೆಡಿಕಲ್ ಸ್ಟಾಫ್, ನರ್ಸಿಂಗ್ ಸ್ಟಾಫ್, ವೈದ್ಯಾಧಿಕಾರಿಗಳು ಎಲ್ಲರೂ ಇದರಲ್ಲಿ ಅಷ್ಟೇ ಶ್ರಮವಹಿಸಿ ಗಾರ್ಡನ್ವನ್ನು ಮೇಂಟೈನ್ ಮಾಡಿದ್ದಾರೆ. ಅದು ಮುಖ್ಯವಾಗಿ ನಮ್ಮ ಗಾರ್ಡನರ್ ವಿಜಯ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಅವನು ಈ ಗಾರ್ಡನ್ ಒಂದು ಗಿಡಗಳು ಬತ್ತಲಾರ್ದಂಗೆ ಇದಕ್ಕೆ ನೀರು ಉಣಿಸ್ತಾನೆ. ಅದರಲ್ಲಿ ಇದಕ್ಕೆ ಇಷ್ಟು ದೊಡ್ಡ ಗಾರ್ಡನ್ ಹೆಂಗೆ ಮೇಂಟೈನ್ ಮಾಡಿದಾರೆ ಅಂತ ಕೇಳಿದ್ರೆ, ನಮ್ಮಲ್ಲಿ STP ಇದೆ, ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಹೇಳ್ತೀವಿ. ನಮ್ಮ ಆಸ್ಪತ್ರೆ ಎಲ್ಲ ಅಲ್ಲಿ ನೀರಲ್ಲಿ ಹೋಗಿ ಅಲ್ಲಿಂದ STP ಒಳಗೆ ನೀರು ಶುದ್ಧೀಕರಣವಾಗಿ ವಾಪಸ್ ಮತ್ತೆ ನಿಮ್ಮ ಗಾರ್ಡನ್ ಬಿಡುವಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸೊ ಹೀಗಾಗಿ ಗಾರ್ಡನ್ ಭಾಳ ಚೆನ್ನಾಗಿ ಮೇಂಟೈನ್ ಆಗಿದೆ. ಈ ಗಾರ್ಡನ್ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ರು ಕೂಡ ಕಾರ್ಪೊರೇಷನ್ ಮತ್ತು ನಾವು ಕೂಡ ನಾವು ಮಾಡಿದ್ರು ಮೇಂಟೈನ್ ಮಾಡೋಕೆ ಕಷ್ಟ ಆಗುತ್ತೆ ಅಂತ ಕೊಡು ಕಾರ್ಪೊರೇಷನ್ ಕೊಟ್ಟರೆ ಅವ್ರು ಮತ್ತೆ ನಮಗೆ ಮೇಂಟೈನ್ ಮಾಡಲಿಕ್ಕೆ ಪ್ಲಸ್ ಅವರು ನಾವು ಸೇರಿ ಈ ಗಾರ್ಡನ್ ಮೇಂಟೈನ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದ ರೋಗಿಗಳಿಗೆ ಒಳಗೆ ಬಂದರೆ ಒಂದು ಸ್ವಲ್ಪ ಆಹ್ಲಾದಕರ ವಾತಾವರಣ ಸಿಗಲಿ, ಹೆಚ್ಚಿನ ಆಕ್ಸಿಜನ್ ಸಿಗಲಿ, ಭಾಳ ಒಂದು ಆನಂದ ಅನಿಸ್ಲಿ ಅಂತ ತಿಳ್ಕೊಂಡು ಈ ಗಾರ್ಡನನ್ನು ಮೇಂಟೈನ್ ಮಾಡಿದ್ವಿ. ಈ ಗಾರ್ಡನನ್ನು ಕಂಡು ನಮ್ಮ ಸಂಘದ ಸರ್ವ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಸೇರಿ ಭಾಳ ಚೆನ್ನಾಗಿ ಮೇಂಟೈನ್ ಮಾಡ್ರಿಂದ ಸನ್ಮಾನ ಮಾಡಿದ್ದಾರೆ. ಈ ಸನ್ಮಾನ ನನಗೆ ಅಷ್ಟೇ ಅಲ್ಲ, ನಮ್ಮೆಲ್ಲ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗೆ, ಮುಖ್ಯವಾಗಿ ನಮ್ಮ ಕ್ಲಾಸ್ ಟಿ ನಾನ್ ಕ್ಲಿನಿಕಲ್ ಸ್ಟಾಫ್ ಹೇಳ್ಬೇಕು, ಭಾಳ ನೀಟಾಗಿ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಅವರೆಲ್ಲರಿಗೂ ಸಲ್ಲುತ್ತೆ ಅದನ್ನ ಸಂದರ್ಭದಲ್ಲಿ ಹೇಳಿ ಈ ಸನ್ಮಾನ ಮಾಡಿದ್ದಕ್ಕಾಗಿ ಆ ಸಂಘಕ್ಕೆ, ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ ತುಂಬು ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ.
ಸೊ ಅದಕ್ಕೆ ನಮ್ಗೆ ಅಪ್ರಿಷಿಯೇಟ್ ಮಾಡಬೇಕು ಸರಿಗೆ, ಕರ್ಸಬೇಕು ಸರಿಗೆ ಅಂತ ಡಿಸೈಡ್ ಮಾಡಿದ್ವಿ ಸರ್. ಈ ಎಲ್ಲ ಶ್ರೇಯಸ್ಸು ಸರ್ ನಿಮಗೂ ಮತ್ತು ನಿಮ್ಮ ಸಿಬ್ಬಂದಿಗೆ ಸರ್. ಸಿಬ್ಬಂದಿಗಳ ಕೆಲಸ ಕಾರ್ಯಗಳು ಮಾಡ್ತಾರೆ ಸರ್. ಈಗ ನಿಮ್ಮ ಮನಸ್ಸಿಗೆ ಬಂದು ಸರ್ ಈ ರೀತಿ ಮಾಡಬೇಕು ಜಿಲ್ಲೆದಾಗ ಬಂದ್ರು ಅಂತ ಯಾರು ವಿಚಾರ ಮಾಡಂಗಿಲ್ಲ ಸರ್. ಎಲ್ಲರೂ ತಮ್ಮ ಬಿಸಿ ಇರ್ತಾರೆ. ಈ ರೀತಿ ನೀವು ಪ್ರಕೃತಿ ಪರವಾಗಿ.